ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 9/5/2025 ಶುಕ್ರವಾರ ದಿನ ಏನ್ ಬ್ಲ್ಯಾಕ್ ಫ್ರೈಡೆ ಆಗತ್ತಾ ಅನ್ನೋ ಕ್ವಶನ್ ಮಾರ್ಕ್ ಇದೆ. ಯಾಕಪ್ಪ ಅಂದ್ರೆ ಮಾರ್ಕೆಟ್ ನಲ್ಲಿ ಒಂದು ನ್ಯೂಸ್ ನಡೀತಾ ಇದೆ. ಅದೇ ನ್ಯೂಸ್ ಅಪ್ಪ ಅಂದ್ರೆ India has strike back again into the Pakistan. So Pakistan stock market ಕೂಡ ಸಿಕ್ಕಾಪಟ್ಟೆ 7% ಬಿದ್ದಿದೆ. ಸೊ ಅಬ್ವಿಯಸ್ಲಿ ನಮ್ಮ ಮಾರ್ಕೆಟ್ ನಲ್ಲಿ ಸ್ವಲ್ಪ ಲೈಟ್ ಆಗಿ ಇಫೆಕ್ಟ್ ಆಗ್ತಿದೆ, ದೊಡ್ಡ ಇಫೆಕ್ಟ್ ಏನಿಲ್ಲ. ಹಾರ್ಡ್ಲಿ ನಾವು ಬಿದ್ದಿದ್ದು 0.5%. Okay, Sensex only 0.5%, but ಇದೊಂದು ದೊಡ್ಡ ಫಾಲ್ ಅಂತ ತಿಳ್ಕೊಂಡ್ರೆ ಮೂರ್ಖತನ sir. It's not a big fall. Okay, so it's a small fall ಆಗಿದೆ because of this one. And Fed interest rate decision ಕೂಡ ಪಾಸ್ ಮಾಡಿದ್ರು. That is why we have say that market has slightly fall ಆಗಿದೆ ಇವತ್ತಿನ ದಿನ. ಓಕೆ, ಇದ್ರ ಜೊತೆಗೆ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ FI ದವ್ರು ಬೈ ಮಾಡಿದ್ದಾರೆ. ಒನ್ಸ್ ಅಗೇನ್ ಸಿ, FI ದವ್ರು ಬೈ ಮಾಡಿದ್ದಾರೆ 2000 ಕೋಟಿ, ವೆದರ್ DI ದವ್ರು ಬೈ ಮಾಡಿದ್ದಾರೆ, ಸೆಲ್ ಮಾಡಿದ್ದಾರೆ 596 ಕೋಟಿ. ಈಗಲೂ ಕೂಡ ನೆಟ್ ಪಾಸಿಟಿವ್ನೇ ಇದೆ. ಓಕೆ, ನೆಟ್ ಪಾಸಿಟಿವ್ ಆಯ್ತು ಸರ್. ADR ಗಳು ಇನ್ಮೇಲೆ ಬರುತ್ತೆ ಎನಿವೆ. ಸೊ ಇವಾಗ ಓನ್ಲಿ ಗಿಫ್ಟ್ ನಿಫ್ಟಿ ನೋಡೋಣ. ಸೊ ಗಿಫ್ಟ್ ನಿಫ್ಟಿ ನೋಡಿದ್ರೆ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಈಗಿನ ಸದ್ಯದ ಮಟ್ಟಿಗೆ ಪರಿಸ್ಥಿತಿ ನೋಡಿದ್ರೆ ಒಂದು 100 ಪಾಯಿಂಟ್ ಮೈನಸ್ ನೆಗೆಟಿವ್ ಆಗ್ಬೋದಪ್ಪ ನಾಳೆ ಅಂತ ತಿಳ್ಕೊಡುತ್ತೆ. So it's about 24,273 ಅದಲ್ಲ sir closing. It could be around 24,200 ಅಥವಾ 24,000 ಹತ್ರ ಹತ್ರ ಅಥವಾ 23,900 ಈ ರೀತಿ ಮಾರ್ಕೆಟ್ ಓಪನ್ ಆಗುವ ಚಾನ್ಸಸ್ ಇದೆ. ಓಕೆ, ಎನಿವೇ ಕ್ಲೋಸಿಂಗ್ ಬೇಸಿಸ್ ಮೇಲೆ ಮಾರ್ಕೆಟ್ ಇವತ್ತು ಹೆವಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಆಗಿತ್ತು. ಮಾರ್ಕೆಟ್ ಬೋರಿಂಗ್ ಆಗತ್ತೆ ಅಂತ ತಿಳ್ಕೊಂಡು ಕೂತ್ಕೊಂಡಿದ್ವಿ. ನಾನು ಕೂಡ ಪೋಸ್ಟಿಂಗ್ ಮಾಡಲ್ಲ. ಮಾರ್ಕೆಟ್ ಸಡನ್ಲಿ ಶಾರ್ಪ್ ಫಾಲ್ ಆಗ್ಲಿಕ್ಕೆ ಶುರು ಮಾಡದ ಅರೌಂಡ್ 12:45ರಿಂದ. ಓಕೆ, ಎನಿವೇ ನಾಳೆ ಏನಾಗತ್ತೆ, ಮಾರ್ಕೆಟ್ ಬ್ಲಡ್ ಬಾತ್ ಆಗತ್ತಾ ಅಥವಾ ಗ್ಯಾಪ್ ಡೌನ್ ಆಗತ್ತಾ ಅಂತ ಲಾಜಿಕಲ್ ಥಿಂಕ್ ಮಾಡ್ಲಿಕ್ಕೆ ಹೋದ್ರೆ ಡೇ ಆಂಗಲ್ ಇಂದ ನೋಡಿದ್ರೆ market, one look here, day angle ಇಂದ ಮಾರ್ಕೆಟ್ ಲುಕ್ what somewhat ಇನ್ನೂ ಒಂದು ರೇಂಜ್ ಒಳಗಡೆ ಇದೆ. ಅಷ್ಟೊಂದು ದೊಡ್ಡ ಏನು ಫಾಲ್ ಏನಿಲ್ಲ. ನೀವೇನ್ ಮಾಡ್ಬೋದು, ಸಿಂಪ್ಲಿ ಇಲ್ಲಿ ಮೇಲ್ಗಡೆ ಕೆಳಗಡೆ ಎರಡು ಲೆವೆಲ್ಗಳನ್ನ ಸಿಂಪ್ಲಿ ಡ್ರಾ ಮಾಡಿ ಇಟ್ಕೋಣ. So let's look here, horizontal line upside here around 24,500, bottom ಅಲ್ಲಿ 24,300 ಮೇಜರ್ ಲೆವೆಲ್ ಇದೆ. ನಾನು 24,200 ನ ಎಕ್ಸಾಕ್ಟ್ ಲೆವೆಲ್ ತಗೊಳ್ತೀನಿ. ಸೊ ಎರಡು ಲೆವೆಲ್ ಇಂಪಾರ್ಟೆಂಟ್ ಇದೆ. ಈ ಎರಡು ಒಳಗಡೆ ಮಾರ್ಕೆಟ್ ಫುಲ್ ಟೈಮ್ ಪಾಸ್ ಮಾಡ್ತಾ ಇದೆ ಎಷ್ಟೋ ದಿನದಿಂದ. ಸೊ 1 ಅವರ್ನ ಸ್ವಿಚ್ ಮಾಡಿದೀನಿ ಸರ್. ಶಾರ್ಪ್ ಫಾಲ್ ಅಂದ್ರೂ ಕೂಡ ಎಷ್ಟು ಫಾಲ್ ಇದೆ ನಮ್ಮ ಮಾರ್ಕೆಟ್ನಲ್ಲಿ 0.5%. ಓಕೆ, ಇವಾಗ ನಾಳೆ ಲಾಜಿಕಲಿ 100 ಪಾಯಿಂಟ್ಸ್ ಗ್ಯಾಪ್ ಡೌನ್ ಅಂತ ಅನ್ಕೊಳ್ತಿದೀವಲ್ಲ, so it could be around 24,200 ಆಗ್ಬೋದು maximum. Okay, even market 24,200 ಕೆಳಗಡೆ ಹೋಲ್ಡ್ ಮಾಡಿಬಿಟ್ಟು ಲೋವರ್ ಹೈ ಮಾಡಿದ್ರೆ ನಮ್ಮ ಫಸ್ಟ್ ಟಾರ್ಗೆಟೇ ಆಗೋದು ಸರ್ 24,000. ಓಕೆ, ಎನಿವೇ ಮಾರ್ಕೆಟ್ ಈಗ usually okay over the night ದೊಡ್ಡ ಏನಾದ್ರು ನ್ಯೂಸ್ ಬಂತಪ್ಪ ಅಂದ್ರೆ ಕಮ್ಮಿ ಅಂದ್ರೆ ಮಾರ್ಕೆಟ್ 3ರಿಂದ 4% ಅದು ಬೀಳುತ್ತೆ. ಆಬ್ವಿಯಸ್ಲಿ ಪಾಕಿಸ್ತಾನ್ ಸ್ಟಾಕ್ ಮಾರ್ಕೆಟ್ ಬಿದ್ದಿದೆ ಅಂದ್ರೆ ನಮ್ಮ ಮಾರ್ಕೆಟ್ ಬೀಳಬೇಕಂತ ನೆಸೆಸಿಟಿ ಇಲ್ಲ, because we are a strong economy. So anyway ಇದ್ರ ಬಗ್ಗೆ ಕೂಡ ನಾ ಥಿಂಕ್ ಮಾಡೋಣ. 3% ಅಂತ ಬೀಳುತ್ತೆ ಅಂದ್ರೂ ಕೂಡ ಇಲ್ಲೊಂದು ಮೇಜರ್ ಲೆವೆಲ್ ಸಪೋರ್ಟ್ ಇದೆ, ಅದನ್ನ ನಾವು ಲಾಜಿಕಲಿ ಮಾರ್ಕ್ ಮಾಡಿಕೋಣ. ಈ this one ಏನಾಗುತ್ತೆ ಸರ್ ಮಾರ್ಕೆಟ್ ಯುದ್ಧ ಆದಾಗ ಅಂತ ತಿಳ್ಕೊಳ್ಳಿಕ್ಕೆ, ಗ್ಯಾಪ್ ಡೌನ್ ಆದಾಗ ಹ್ಯೂಜ್ ಗ್ಯಾಪ್ ಡೌನ್ ಆಯ್ತು ಅಂತ ತಿಳ್ಕೊಳ್ರಿ. ಯೂಶಲಿ ನಿನ್ನೆ ಯಾರಾದ್ರೂ ಪುಟ್ ತಗೊಂಡೋಗಿದ್ರೆ ಅಂತ ತಿಳ್ಕೊಳ್ಳಿ, what they will do sir, profit book ಮಾಡ್ತಾರೆ. ಆವಾಗ ಮಾರ್ಕೆಟ್ ಫಸ್ಟ್ ಕ್ಯಾಂಡಲ್ ಏನಾಗುತ್ತೆ, ಮಾರ್ಕೆಟ್ ಮೇಲ್ಗಡೆ ಬರುತ್ತೆ, ಓಕೆ, ಇನ್ ಕೇಸ್ ಯಾರಾದ್ರೂ ಕಾಲ್ ಬೈ ಮಾಡಿದ್ರಪ್ಪ, ಅವ್ರ ಪೊಸಿಷನ್ಸ್ ಎಕ್ಸಿಟ್ ಮಾಡ್ತಾರೆ. ಓಕೆ, ಸೆಲ್ ಮಾಡಿರ್ತಾರೆ ಫ್ಯೂಚರ್ ಒಳಗಡೆ, ಅವರೆಲ್ಲ ಬೈ ಮಾಡ್ತಾರೆ. ಅದಕ್ಕೋಸ್ಕರ ಫಸ್ಟ್ ಕ್ಯಾಂಡಲ್ ಏನಾದ್ರು ಈ ರೀತಿ ಹ್ಯೂಜ್ ಗ್ಯಾಪ್ ಡೌನ್ ಆದ್ರೆ ಫಸ್ಟ್ ಗ್ರೀನ್ ಕ್ಯಾಂಡಲ್ ಆಗುತ್ತೆ. ಅಂಡ್ ಮುಂದಿನ ಪ್ರೊಸೆಸ್ ಆಮೇಲೆ ನಮಗೆ ಗೊತ್ತಾಗುತ್ತೆ ಏನಾಗುತ್ತೆ ಅಂತೇಳಿ. So anyway, huge gap down ಆಗೋ ಸಾಧ್ಯತೆ ತಳ್ಳಾಕಣ, because ಅಷ್ಟೊಂದು ನಮ್ಮ ಮಾರ್ಕೆಟ್ಗೆ ಇಫೆಕ್ಟ್ ಆಗೋ ಚಾನ್ಸಸ್ ಕಮ್ಮಿ ಇದೆ ದೋ ಆದರೆ ಅಂತ ಥಿಂಕ್ ಮಾಡಿದ್ವಿ. ಸೊ ಲಾಜಿಕಲ್ ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡ್ಕೊಳ್ತೀನಿ. This is a logical trend line here. So ಇದರ ಪ್ರಕಾರ ಮಾರ್ಕೆಟ್ ಇನ್ ಕೇಸ್ ಏನಾದರೂ, okay, in case if it is close trading between 24,400 ಇಂದ 24,200 ಒಳಗಡೆ ಇದೆ, it's a range trading sir. Okay, breakout ಆದ್ರೆ ಟ್ರೇಡ್ ಸಿಗುತ್ತಾ? ಓಕೆ, ಹಾರ್ಡ್ಲಿ ಒಂದು 100 ಪಾಯಿಂಟ್. ಇದು ಕೂಡ one more range. The best trade ನಿಮಗೆ ಸಿಗೋದೇ ಓನ್ಲಿ 24,200 ಕೆಳಗಡೆ ಮೊಮೆಂಟಮ್ ಆದ್ರೆ, ಲೋವರ್ ಹೈ ಆದ್ರೆ. ಇನ್ನೂ ಒಂದು ಯಾವ್ದಪ್ಪ ಅಂದ್ರೆ 24,500 ಮೇಲ್ಗಡೆ ಹೋದರೆ ಸಿಗುವ ಚಾನ್ಸ್ ಇದೆ. ಇಲ್ಲಾಂದ್ರೆ market is a range bound between 24,500 ಇಂದ 24,200 ಇಂದ ಹೈಯರ್ ಟೈಮ್ ಫ್ರೇಮ್ ಅಥವಾ ಇನ್ ಕಮಿಂಗ್ ಡೇಸ್ ಅಂತ ತಿಳ್ಕೊಂಡು ನಾವು ವರ್ಕೌಟ್ ಮಾಡ್ಬೇಕಾಗತ್ತೆ. ಓಕೆ, ಇವಾಗ ಗ್ಯಾಪ್ ಅಪ್ ಕೂಡ ಥಿಂಕ್ ಮಾಡಿದ್ರೆ 24,500 ಮೇಲೆ ಮೊಮೆಂಟಮ್ ಈಸಿ ಇದೆ. ಗ್ಯಾಪ್ ಡೌನ್ ಆಂಗಲ್ ಥಿಂಕ್ ಮಾಡಿ 24,200 ಕೆಳಗಡೆ ಈಸಿ ಇದೆ. ಬಿಗ್ ಗ್ಯಾಪ್ ಡೌನ್ ಇದೆ. The on market obviously think ಮಾಡ್ಕೊಳ್ಳಿ, it could be unsustainable ಅಥವಾ ಮಾರ್ಕೆಟ್ ನಲ್ಲಿ ಡಿಫ್ರೆಂಟ್ ಪ್ಲಾನ್ ಮಾಡ್ಲಿಕ್ಕೆ ನಾವು ಟ್ರೈ ಮಾಡೋಣ. ಅವಾಗ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ನಾನು ಅಪ್ಡೇಟ್ ಕೂಡ ಮಾಡ್ತಾ ಇರ್ತೀನಿ. ಓಕೆ, ಎನಿವೇ ರೇಂಜ್ಗಳನ್ನ ನಾನು ಮೆನ್ಷನ್ ಮಾಡಿದ್ದೀನಿ, 24,200, 24,400, 24,500. ಓಕೆ, ಇದನ್ನ ದಾಟಿದ್ರೆ momentum 24,800 major resistance here. So ಎಲ್ಲ ಲೆವೆಲ್ನ ಡಿಸ್ಕಷನ್ ಮಾಡಿದ್ದೀನಿ. ಇವತ್ತು ಎಕ್ಸ್ಪೈರಿ ಇದಾಗಿದೆ. ಸೆನ್ಸೆಕ್ಸ್ ಕೂಡ ನೋಡ್ಕೊಳ್ರಿ, ಸೇಮ್ ಟು ಸೇಮ್ ಕಾಣುತ್ತೆ. So it's closing around 80,300 ಹತ್ರ ಕ್ಲೋಸ್ ಆಗಿದೆ. ಚಾರ್ಟ್ ಕ್ಲೀನ್ ಆಗಿ ಕಾಣ್ತಾ ಇಲ್ಲ. ಎನಿವೆ ಈ ಟ್ರೆಂಡ್ ಲೈನ್ ಇದೇ ರೀತಿ ಇಟ್ಕೋತೀನಿ. Okay, major level market 80,200 level and market ಇವತ್ತು ಕೂಡ ಅದ್ರ ಮೇಲ್ಗಡೆ ಕ್ಲೋಸ್ ಕೊಟ್ಟಿದೆ. ನಾಳೆ ಗ್ಯಾಪ್ ಡೌನ್, ಇದ್ರ ಕೆಳಗಡೆ ಟ್ರೇಡ್, ಲೋವರ್ ಹೈ, ಮೊಮೆಂಟಮ್ 79,000. ಇಲ್ಲ ಹೋಲ್ಡ್ ಮಾಡಿದ್ರೆ 80,800 ಇಂದ 80,100 ಒಳಗಡೆ. So 700 points range. Okay, ಇಲ್ಲ ಮಾರ್ಕೆಟ್ ಬ್ರೇಕ್ಔಟ್ ಆಯ್ತಾ 87,800 ಅಂದ್ರೆ 81,200 level. Yes, even gap up ಕೊಟ್ಟರು ಮಾರ್ಕೆಟ್ 81,200 ಮೇಲೆ ಯಾವಾಗ ಹೋಗುತ್ತೋ, ಯಾವಾಗ ನಿಲ್ಲುತ್ತೋ ಅವಾಗ ಮೊಮೆಂಟಮ್ ಇದೆ. ಇಲ್ಲ ಅಂದ್ರೆ ಮಾರ್ಕೆಟ್ ಏನಾಗುತ್ತೆ, ಲೋ ಬ್ರೇಕ್ ಆದ ಕಂಟಿನ್ಯೂಸ್ ಸೆಲ್ ಆಫ್ ಆಗುತ್ತೆ. ಆಸ್ ಆಫ್ ನಾವು ಗಿಫ್ಟ್ ನಿಫ್ಟಿ ಶೋಕಾಸ್ ಮಾಡ್ತಾ ಇರೋದು ನಮ್ಗೆ ಏನಾಯ್ತಪ್ಪ ಅಂದ್ರೆ 100 ಪಾಯಿಂಟ್ಸ್ ಅಂದ್ರೆ ಮಿನಿಮಮ್ ನೆಗೆಟಿವ್ ಅಂತ ಅನಿಸ್ತಾ ಇದೆ. ಸೊ ಇದನ್ನ ಗ್ಲೋಬಲ್ ಸೆಂಟಿಮೆಂಟ್ಸ್ ನಾವು ಓವರ್ the night follow ಮಾಡೋದ್ ಪ್ರಕಾರ ನೋಡೋಣ ಮಾರ್ಕೆಟ್ ನಲ್ಲಿ ಏನಾಗುತ್ತೆ ಅಂತೇಳಿ. ಓಕೆ, ಆಸ್ ಆಫ್ ನಾವು 100 ಮೈನಸ್ ಪಾಯಿಂಟ್ ಅಂತ ಇದೆ. US market ಅಂತೂ ಪಾಸಿಟಿವ್ ಇದೆ. ಓಕೆ, ಆಲ್ ಅದರ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಅಥವಾ ಕಾಮನ್ ಆಗಿ ಓಕೆ ಲೆವೆಲ್ ಇದೆ, ಯಾವುದೇ ರೀತಿ ಆ ರೀತಿ ಪಾಯಿಂಟ್ ಏನ್ ಇಲ್ಲ. ಸೊ ಲಾಜಿಕಲಿ ನಾವು ಅನ್ಕೋಣ market is not going to be huge gap down ಅಂತ ಅನಿಸ್ತಾ ಇದೆ ಸದ್ಯದ ಮಟ್ಟಿಗೆ. ಪುಟ್ ತಗೊಂಡೋದ್ರು ಸ್ವಲ್ಪ ಹುಷಾರಿ sir, 100 points maximum gap down ಆಗೋ ಚಾನ್ಸ್ ಇದೆ. ಸೊ ಸೆನ್ಸೆಕ್ಸ್ ನಲ್ಲಿ ಕೂಡ ನಿಫ್ಟಿನ ಕಾಪಿ ಕ್ಯಾಟ್ ಮಾಡ್ಕೊಳ್ತೀರಿ. ಪ್ಲಸ್ BANK NIFTY ನೋಡ್ಕೊಳ್ತೀರಿ, ಬಹಳ ದೊಡ್ಡ ಫಾಲ್ ಏನಿಲ್ಲ ಸರ್. ಇಲ್ಲೂ ಕೂಡ 54,200 ಕೆಳಗಡೆ ಹೋದ್ರೆ ಮೊಮೆಂಟಮ್ ಅಂತ ನಾವು ನಿನ್ನೆ ಡಿಸ್ಕಷನ್ ಮಾಡಿದ ಪ್ರಕಾರನೇ ಥಿಂಕ್ ಮಾಡಬಹುದು ಇಲ್ಲಿಯೂ ಕೂಡ. ಓಕೆ, ಸೊ ಲೆವೆಲ್ ನಾನು ಡ್ರಾ ಮಾಡಿದ ಅದೇ ರೀತಿ ಇರಲಿ. ಮಾರ್ಕೆಟ್ ಕ್ಲೋಸಿಂಗ್ ಬೇಸಿಸ್ ಮೇಲೆ 54,300 ಹತ್ರ ಕ್ಲೋಸ್ ಆಗಿದೆ ಇದು ಇಲ್ಲಿ.
ಓಕೆ, ನಾವು ಅಬ್ಸರ್ವೇಷನ್ ಮಾಡೋದು ಮಾರ್ಕೆಟ್ ಇನ್ ಕೇಸ್ ಏನಾದರೂ 54,500 ಅಥವಾ 54,600 ಹತ್ರ ಹತ್ರ ಓಪನ್ ಆಗಿದೆ. ಸೊ ಫಿಬೋ ಲೆವೆಲ್ ಹಾಕೊಳ್ತೀರಿ ಇಲ್ಲಿಂದ ಇಲ್ಲಿಗೆ. ಓಕೆ, ಹಾಕೊಂಡ್ಬಿಟ್ಟು ಮಾರ್ಕೆಟ್ ಇನ್ ಕೇಸ್ 61% ಲೆವೆಲ್ ನ ಏನಾದರೂ ದಾಟ್ಕೊಳ್ತಾ ಇದೆ ಅಂತ ತಿಳ್ಕೊಳ್ರಿ. ಯಾವ್ದಪ್ಪ ಲೆವೆಲ್? 54,600. ಆವಾಗ market upside possibility. So 55,000 level ಅಥವಾ 55,200 level are possibility here. Okay, ಇಲ್ಲ ಮಾರ್ಕೆಟ್ ಈ ಜಾಗದಿಂದ ರಿಜೆಕ್ಷನ್ ಆದ್ರೆ ಸೊ ಕೆಳಗಡೆ ಬರುತ್ತೆ. 54,200 ಬ್ರೇಕ್ ಡೌನ್ ಆದ್ರೆ ಕಂಟಿನ್ಯೂಷನ್ ಆಗುತ್ತೆ 53,600 ಅಥವಾ 53,800 ಇಂದ 53,600 ಅಂತ ಥಿಂಕ್ ಮಾಡ್ತೀರಿ. ಓಕೆ, ಮಾರ್ಕೆಟ್ ಫ್ಲಾಟ್ ಆಗಿ 54,600 ರಿಜೆಕ್ಷನ್ ಆಯ್ತು, ಬಟ್ 54,200 ಒಳಗಡೆ ಇದ್ರೆ ರೇಂಜ್ ಟ್ರೇಡಿಂಗ್ ಸಿಗುತ್ತೆ. Market will be in the range completely. ನಿಮಗೆ ಫ್ರೀ ವೇ ಇರೋದು ಇಲ್ಲಿ ಅಥವಾ ಇಲ್ಲಿ 54,200 ಕೆಳಗಡೆ 54,600 upside. Because as a Bank Nifty monthly options ಇರೋದ್ರಿಂದ ನೀವು ಆಪ್ಷನ್ ಬೈಯಿಂಗ್ ಕಡೆ ಕಾನ್ಸಂಟ್ರೇಟ್ ಮಾಡೋದ್ರಿಂದ ನಮಗೆ ಫ್ರೀ ವೇಗಳೇ ಬೇಕು BANK NIFTY ಒಳಗಡೆ. ಇವನ್ ಗ್ಯಾಪ್ ಡೌನ್ ಆಗತ್ತಪ್ಪ ಅಂದ್ರೂ ಕೂಡ 53,600 is a major strong wall type ನಿಂತ್ಕೊಳ್ಳುತ್ತೆ support ಆಗಿ. So buyings level in case ಇದು ಫೇಲ್ ಆದ್ರೆ 53,500 ರೌಂಡ್ ನಂಬರ್ ಸೈಕಾಲಜಿ ತಗೊಳ್ರಿ. ಫೇಲ್ ಆದ್ರೆ ನಾವು ಅವಾಗ ಥಿಂಕ್ ಮಾಡೋಣ ಸರ್ 53,000 ಬರುತ್ತೆ ಅಂಡ್ ಅದಕ್ಕಿಂತ ಕೆಳಗಡೆ ಲೆವೆಲ್ ಕೂಡ ಬರುತ್ತೆ, ರೈಟ್? ಗ್ಯಾಪ್ ಅಪ್ ಆಗೋ ಚಾನ್ಸಸ್ ಅಂತೂ ನಿಲ್ಲಿದೆ, ದೋ ಪಾಸಿಬಿಲಿಟಿ ಹಂಗೆ ಥಿಂಕ್ ಮಾಡೋಣ. ಸೊ ಆದರೂ ಕೂಡ ಆಗಬಹುದು. ಸೊ 54,600 ಮೇಲೆಗಡೆ ಹೋಲ್ಡ್ ಮಾಡಿದ್ರೆ 55,200 ಅನ್ನೋ ಎಲ್ಲ ಲೆವೆಲ್ಗಳನ್ನ ಥಿಂಕ್ ಮಾಡಿದೀವಿ. ಸೊ ಫಿನ್ ನಿಫ್ಟಿ ನೋಡ್ಕೊಳ್ಳಿ. Okay, we have discussed about this one. Okay, ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ ಏನಪ್ಪಾ ಅಂದ್ರೆ ಮಾರ್ಕೆಟ್ ಹೈಯರ್ ಲೋ ಆಗಿಲ್ಲಿಂದ ಮೊಮೆಂಟಮ್ ಆದ್ರೆ 26,400 ಲೆವೆಲ್, ಫೇಲ್ಯೂರ್ ಆದ್ರೆ 26,100 ಇಂದ ಮಾರ್ಕೆಟ್ ಈಗ 25,800 ಅಂತ ನಿಂತ್ಕೊಂಡಿದೆ. So anyway market closing basis ಮೇಲೆ ನಮ್ಗೆ ಕೊಟ್ಟಿರೋದು ಕ್ಲೋಸಿಂಗ್ 26,000 ಹತ್ರ ಹತ್ರ ಕೊಟ್ಟಿದೆ. ಓಕೆ, ಸೊ 26,000 ಹತ್ರ ಕೊಟ್ಟಿದೆ, ಸಿಂಪಲ್. ಇಲ್ಲೇ ಎಲ್ಲ ಓಪನ್ ಆಯ್ತಪ್ಪ, ನೋ ಪ್ರಾಬ್ಲಮ್ಸ್. ಮಾರ್ಕೆಟ್ 26,100 hold ಮಾಡ್ಲಿ, ಮೊಮೆಂಟಮ್ ನ ನಾವು ಕ್ಯಾಚ್ ಮಾಡೋಣ, ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡೋಣ, ನೀಟಾಗಿ ಬ್ರೇಕ್ಔಟ್ ಆದ್ರೆ ಟ್ರೇಡ್ ಇದೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟಿದೆ, 25,800 ಕೂಡ ಬ್ರೇಕ್ ಡೌನ್ ಮಾಡ್ಕೊಂಡಿದೆ ಅಂದ್ರೆ ಲೋವರ್ ಹೈ ಆದ್ರೆ ಥಿಂಕ್ ಮಾಡೋಣ 25,600 is ready for us, correct? So ಈಗ ಲಾಜಿಕಲಿ ಈ ಬೌಂಡ್ರಿ ಕೂಡ ವರ್ಕ್ ಆಗುತ್ತೆ. 26,100 ಇಂದ ಮಾರ್ಕೆಟ್ ರಿಜೆಕ್ಷನ್ ಆದ್ರೆ ಸೆಲ್ಲಿಂಗ್ ಪ್ಯಾಟರ್ನ್, ಇಲ್ಲಿಂದ ಬೈಯಿಂಗ್ ಪ್ಯಾಟರ್ನ್ ಆದ್ರೆ yes you can buy, you can sell ಅನ್ನೋ ಲೆವೆಲ್ಗಳು ಕೂಡ ಕ್ರಿಯೇಟ್ ಇದೆ. ಸೊ ವ್ಯಾಲ್ಯೂ ಏರಿಯಾಗಳನ್ನ ಕೂಡ ನಾವು ಮೆನ್ಷನ್ ಮಾಡಿದೀವಿ, ಚೆನ್ನಾಗಿ ಥಿಂಕ್ ಮಾಡಿದೀವಿ. So let's see mid cap here. So mid cap ನಿಫ್ಟಿನಲ್ಲಿ ನಾವು ನೀವು ಡಿಸ್ಕಷನ್ ಮಾಡಿದ ಲೆವೆಲ್ ಇವತ್ತು ಕೂಡ ನಿಜ, 12,175 ಲೆವೆಲ್ ಹೋಗಿ ನೋಡ್ಕೋಬಹುದು. ಮುಂಜಾನೆ ಪಿನ್ ಮಾಡ್ಕೊಂಡ್ ಮೇಲೆಗಡೆ ಹೋಗಿದ್ದ, ಬ್ರೇಕ್ ಡೌನ್ ಆದ್ಮೇಲೆ ಯಾವ ರೀತಿ ಬಿದ್ದಿದ್ದಾನೆ. ಪ್ರತಿ ಸಲ ನಾನು ಕರೆ ಹೇಳ್ತೀನ, ಸುಳ್ಳು ಹೇಳ್ತೀನ, ಮುಂದೆ ಇದೆ. Pin exact rejection, pin exact rejection, hold ಮಾಡಿದ್ರೆ ಮೇಲೆಗಡೆ, ಹೋಲ್ಡ್ ಮಾಡಿದ್ರೆ ಮೇಲೆಗಡೆ, ಹೌದಾ? So respect the levels to understand. Okay, anyway ನೋಡ್ಕೊಂಡಿದ್ದೀರಿ market in case ಏನಾದ್ರು ಓಕೆ ನಾಳೆಯ ಈ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ. ಯಾವ್ದಪ್ಪ ಲೆವೆಲ್? 11,900 ಲೆವೆಲ್. ಓಕೆ, ಈ ಲೆವೆಲ್ ನ ಮಾರ್ಕೆಟ್ ಬ್ರೇಕ್ ಡೌನ್ ಆಯ್ತು, ಲೋವರ್ ಆಯ್ತು, coming to 11,800 or 11,700 is welcome sir. 11,700 ಅಥವಾ 800ಗೆ ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಆಯ್ತು.
ಓಕೆ, ನಾವು ಲಾಜಿಕಲಿ ಥಿಂಕ್ ಮಾಡೋಣ. ಓಕೆ, ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂತ ಥಿಂಕ್ ಮಾಡೋಣ. ಸೊ ಆವಾಗ ಮಾರ್ಕೆಟ್ ಅರ್ಲಿಯರ್ ಈ ಜಾಗದಿಂದ ಮೇಲ್ಗಡೆ ಹೋಗಿತ್ತು ಸರ್. ಓಕೆ, ಮತ್ತೆ ಆ ಪ್ರಯತ್ನ ನಡೀಬಹುದು. ಓಕೆ, ಬೈಯಿಂಗ್ ಸ್ಟ್ರಕ್ಚರ್ ಆದ್ರೆ, ಫೇಲ್ಯೂರ್ ಆದ್ರೆ ಥಿಂಕ್ ಮಾಡೋಣ ಸರ್, 11,500 ಕೂಡ ನಮಗೆ ಬರುತ್ತೆ ಅಂಡ್ ನಾವು ರೆಡಿ ಇದ್ದೀವಿ ಇದಕ್ಕೋಸ್ಕರ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡ್ಕೊಳ್ಳಿ, 11,900, 12,175, 12,400 level and ಕೆಳಗಡೆ 11,700, ಬಿಟ್ರೆ 11,500. ಗ್ಯಾಪ್ ಅಪ್ ಆಗೋ ಸೂಚನೆ ನೋ ಅಂತಿದೆ. ದೋ ಇನ್ ಕೇಸ್ ಆದ್ರೂ ಕೂಡ ಫಿಬೊನಚ್ಚಿ ಹಾಕೊಂಡು ರೆಡಿ ಇಟ್ಕೊಳ್ಳಿ. ಸೊ ಇಲ್ಲಿ ನೋಡ್ಕೊಟ್ರೆ 60% ಎಲ್ಲಿ ಬರುತ್ತಪ್ಪ? 12,175 ಹತ್ರನೇ ಬರುತ್ತೆ. ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಾ? ನೋ. Why? Because market ನಲ್ಲಿ ಮೇಜರ್ ರಿಜೆಕ್ಷನ್ ಲೆವೆಲ್ ಇದೆ, ಅದ್ರ ಜೊತೆ ಫಿಬೊನಸಿ ಲೆವೆಲ್ ಕೂಡ ಇದೆ. ಹೆಂಗ ಹೋಗುತ್ತೆ ಸರ್? ಈಸಿ ಅಂತೂ ಹೋಗೋದಿಲ್ಲ. ಇಲ್ಲೇ ಲೆವೆಲ್ ಪ್ಯಾಟರ್ನ್ ಸಿಗುತ್ತೆ. Be alert on this pattern. Okay, so ಎಲ್ಲ ಆಂಗಲ್ ಇಂದ ಡಿಸ್ಕಷನ್ ಮಾಡಿದ್ವಿ. ಸ್ಟಾಕ್ಸ್ ಒಳಗಡೆ ಸ್ಪೆಷಲಿ ಡಿಸ್ಕಷನ್ ಮಾಡ್ಲಿಕ್ಕೆ ಹೋದ್ರೆ ಆಲ್ಮೋಸ್ಟ್ ಕೆಲವೊಂದು ಸ್ಟಾಕ್ ನೋಡ್ಕೊಂಡು 3-3% ಅಂತೂ ಬಿದ್ದಿದೆ. ಸೊ ನೆಗೆಟಿವ್ ಆಂಗಲ್ ಇಂದ ಥಿಂಕ್ ಮಾಡಬಹುದು. ಎಸ್, ಈ ಬೌಂಡ್ರಿ ಆಂಗಲ್ ಇಂದ ನೋಡ್ಕೊಂಡು ಡಿವಿಸ್ ಲ್ಯಾಬ್ ನೆಗೆಟಿವ್ ಆಗಿದೆ. ಬೌಂಡ್ರಿ ಮತ್ತೊಂದು ಯಾವ್ದು ಇದಕ್ಕೆ? 5700 ಅಲ್ಲಿ ಹೋಗುತ್ತೆ. Okay, Asian Paint negative. Okay, ನೀವೀಗ ನಾಳೆ ಮಾರ್ಕೆಟ್ ನಲ್ಲಿ ಸ್ಪೆಷಲಿ ಎಲ್ಲರೂ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡ್ತಾ ಇದ್ರೆ ಮಾರ್ಕೆಟ್ ನೆಗೆಟಿವ್ ಆಗಿರೋದ್ರಿಂದ, ಸೊ ಈವನ್ ಕೋಲ್ಪಾಲ್ ಕೂಡ ನೋಡ್ಕೋಬಹುದು. ಸೊ ಸ್ಟಾಕ್ ಮಾರ್ಕೆಟ್ ನಲ್ಲಿ ಏನಾಗತ್ತಪ್ಪ ಅಂದ್ರೆ fear is a most point of problem here. So ಎಲ್ಲರೂ ನಾವೇನ್ ಮಾಡ್ತೀವಿ, ಹೆದರಿಕೆಯಲ್ಲಿ ಸೆಲ್ ಮಾಡ್ತೀವಿ, ಸ್ಮಾರ್ಟ್ ಮನಿ ಅಲ್ಲೇ ಬೈ ಮಾಡುತ್ತೆ. ಅದು ನಮ್ಗೆ FID ಆಕ್ಟಿವಿಟಿಯಿಂದ ಕಾಣ್ತಾ ಇದೆ. 2,000 ಕೋಟಿ ಬೈ ಮಾಡಿದ್ದಾರೆ, ದೊಡ್ಡ ಪ್ರಮಾಣದಲ್ಲಿಲ್ಲ, but they know something else. Okay, Sun Pharma ನೋಡ್ಕೊಳ್ತೀರಿ, ಎಲ್ಲ ಸ್ಪೆಷಲಿ ಅಪೋಲೋ ಹಾಸ್ಪಿಟಲ್ ನೋಡ್ಕೋಬಹುದು. ನಿನ್ನೆ ಇದನ್ನ ಡಿಸ್ಕಷನ್ ಕೂಡ ಮಾಡಿದ್ವಿ. ಸೊ ಇಲ್ಲಿ ನೋಡ್ಕೊಟ್ರಿ ವೀಕ್ ಪುಲ್ ಬ್ಯಾಕ್ ಆಗಿದೆ ಅಥವಾ ಇಲ್ಲಿ ಮಾರ್ಕೆಟ್ 7,000ನ ರಿಜೆಕ್ಟ್ ಮಾಡ್ತಾ ಇದೆ ಅಂತೇಳಿ. ಸೊ 6,800 ಬಂದಿದೆ ಮಾರ್ಕೆಟ್. ನಾಳೆ ಇನ್ ಕೇಸ್ ಲೋ ಬ್ರೇಕ್ ಆದ್ರೆ ಕಂಟಿನ್ಯೂಷನ್ ಆಗೋದ್ ಬಗ್ಗೆ ಪಾಸಿಬಿಲಿಟಿ ಇದೆ. Okay, next in case DLF ನೋಡ್ಕೊಳ್ರಿ. So DLF ನೋಡ್ಕೊಳ್ರಿ. Yes, trend line breakout and failure and once again market ಈ ಲೆವೆಲ್ ಸಪೋರ್ಟ್ ತರ ಇದೆ. ಸೊ ನಾಳೆ ಇನ್ ಕೇಸ್ ಆದ್ರೂ ಮಾರ್ಕೆಟ್ 650ರ ಕೆಳಗಡೆ ಕಂಟಿನ್ಯೂ ಟ್ರೇಡ್ ಆಗ್ತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಬರೋದೇ 620ರ ಆಸ್ಪಾಸ್ ಇದೆ. ಓಕೆ, ಹ್ಯಾವೆಲ್ಸ್ ನೋಡ್ಕೊಳ್ತೀರಿ. ಓಕೆ, ಮಾರ್ಕೆಟ್ ಈ ರಿಜೆಕ್ಷನ್ ಲೆವೆಲ್ ಇಂದ ಮಾರ್ಕೆಟ್ ಕಂಟಿನ್ಯೂಸ್ ಸೆಲ್ ಆಫ್ ಆಗ್ತಾ ಇದೆ. ಓಕೆ, ಈಗ ನೆಕ್ಸ್ಟ್ ಲೆವೆಲ್ ಈಗ ಕಾಯ್ತಾ ಇರೋ ಲೆವೆಲ್ 1480, ಬಹಳ ದೂರ ಇಲ್ಲ, ಒಂದು 50 ಪಾಯಿಂಟ್ ಇದೆ. ನಾಳೆ ಲೋ ಬ್ರೇಕ್ ಆಗ್ತಾ ಇದ್ರೆ ಕಂಟಿನ್ಯೂಷನ್ ಮಾಡೋಣ. ಸೊ ಈ ರೀತಿ ಮಲ್ಟಿಪಲ್ ಪಾಯಿಂಟ್ಸ್ ಗಳು ನಮ್ ಕೂಡ ನಮ್ ಮುಂದೆ ಇದೆ and we can easily track out these things here. So as of now market ಈಗ ಪ್ಯೂರ್ ನೆಗೆಟಿವ್ ಆಂಗಲ್ ಅಲ್ಲಿ ಶೋಕಾಸ್ ಮಾಡ್ತಾ ಇದೆ. ಸೊ ನಾವೇನ್ ಮಾಡೋಣ, ಸ್ವಲ್ಪ ಕಾಷನ್ಲಿ ಟ್ರೇಡ್ ಮಾಡೋಣ. ಯೂಶುವಲಿ ಶುಕ್ರವಾರ ದಿನ ನಿಮ್ಗೊಂದು ವಾರ್ನಿಂಗ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ನಿಫ್ಟಿ ಆಪ್ಷನ್ಸ್ ಅಥವಾ ಯಾವ್ದೋ BANK NIFTY ನಿಫ್ಟಿನೋ ತಗೊಳ್ತೀರ ಅಂತ ತಗೊಳ್ಳಿ. ನಾಳೆ ಮಾರ್ಕೆಟ್ ಯುದ್ಧದ ಪರಿಸ್ಥಿತಿ ಏನಾಯ್ತು ಸರ್, ತಿಳಿಯಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ ಅಂದ್ರೆ ಇಂಡಿಯಾ ವಿಕ್ಸ್ ಶೂಟ್ ಅಪ್ ಆಗಿದ್ದು 21ಕ್ಕಿದೆ. ಓಕೆ, 21ರ ಆಸ್ಪಾಸ್ ಇದೆ. ಸಡನ್ಲಿ ಇಂಡಿಯಾ ವಿಕ್ಸ್ ಫಾಲ್ ಆಯ್ತಪ್ಪ, ಪ್ರೀಮಿಯಂ ಡೌನ್ ಆಗತ್ತೆ ನಂಬರ್ 1. ಎರಡನೇದು ಸ್ಯಾಟರ್ಡೆ ಸಂಡೇ 2 ದಿನ ರಜೆ ಇರುತ್ತೆ ಸರ್, ಅಂಡ್ ಅದೇ ಸೇಮ್ ಟೈಮ್ ಮಂಡೇ ಒಂದು ರಜೆ ಇದೆ. ನೀವೇನ್ ಮಾಡ್ಬೇಕೀಗ, ಮಾರ್ಕೆಟ್ ಏನ್ ಬೇಕಾದಾಗ್ಬೋದು ಸರ್, ಮಾರ್ಕೆಟ್ ಆಪ್ಷನ್ಸ್ ಒಳಗಡೆ ಮೊಮೆಂಟಮ್ ಆಗ್ಬೋದು, ಲೈಕ್ ನಿಮಗೆ ಮೊಮೆಂಟಮ್ ಇನ್ the future ಆಗ್ಬೋದು, ಕೆಳಗಡೆ ಅಥವಾ ಮೇಲ್ಗಡೆ ಆಗ್ಬೋದು. ಬಟ್ ಆಪ್ಷನ್ಸ್ ಅಲ್ಲಿ ಮೊಮೆಂಟಮ್ ಕೂಡ ಆಲ್ಮೋಸ್ಟ್ ಡಲ್ ಅಥವಾ ನೋ ಅಂತಿರುತ್ತೆ, because of reason Saturday, Sunday, Monday ರಜೆ ಅಂಡ್ ಐವಿ ಅದ್ರ ಜೊತೆಗೆ ವೀಕ್ಸ್ ಏನೋ ಡೌನ್ ಅಂದ್ರೆ ನೀವು ದುಡ್ಡು ಮಾಡೋ ಸಾಧ್ಯತೆ ಆಲ್ಮೋಸ್ಟ್ ನಿಲ್ಲಾಗುತ್ತೆ. ಅದಕ್ಕೋಸ್ಕರ ಶುಕ್ರವಾರ ದಿನ ಜಾಸ್ತಿ ಜನ ಲಾಸ್ ಮಾಡ್ಕೊಳ್ತೀವಿ. ಸೊ ಐಡಿಯಾ ಗೊತ್ತಿರ್ಲಿ ಹೆಂಗ್ ಥಿಂಕ್ ಮಾಡೋಣ ಅಂತೇಳಿ. ನಾಳೆ ಎನಿವೇ ನಾವು ಯೂಟ್ಯೂಬ್ ಲೈವ್ ಹೋಗೋಣ ಸರ್, ಆಲ್ ಡೇ ಟ್ರೈ ಮಾಡೋಣ. ಅಟ್ಲೀಸ್ಟ್ 2 ಅವರ್ಸ್ ಅಂತ ಫಸ್ಟ್ 2 ಅವರ್ಸ್ ಟ್ರೈ ಮಾಡ್ತೀನಿ ಲೈವ್ ಬರ್ಲಿಕ್ಕೆ. ನೀವೆಲ್ಲ ಜಾಯ್ನ್ ಆಗಿ. ಓಕೆ, ಏನೋ ಡೌಟ್ಸ್ ಇದ್ರೆ ಡೀಟೇಲ್ ಆಗಿ ಕೇಳಿ ಕೇಳಿ, ಯಾವ್ದಾರು ಇನ್ವೆಸ್ಟ್ ಮಾಡಿದೀನಿ, ಏನಾಗ್ಬೋದು, ಯಾವ ಸ್ಟಾಕ್ ವಾರ್ ಸಿಚುವೇಶನ್ ಅಲ್ಲಿ ಏನೇನ್ ಪರಿಸ್ಥಿತಿ ಇರುತ್ತೆ, ಕಂಪ್ಲೀಟ್ ಒಂದು ಸ್ಲೈಡ್ ಶೋಸ್ ರೆಡಿ ಮಾಡ್ತೀನಿ. ಎಸ್ ಅಂದ್ರೆ ಲೈವ್ ಎಲ್ಲರೂ ಜಾಯ್ನ್ ಆಗ್ತೀರಂದ್ರೆ definitely we will do 2 hours live session from 9:15 to 11:15 ಅಥವಾ 12 ವರೆಗೂ ಮಾಡೋಣ. ಓಕೆ, ಸೊ ವಿಡಿಯೋ ಇಷ್ಟ ಆಗಿರುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ನೀವೇನ್ ಮಾಡ್ತೀರಿ, ಡೆಫಿನೆಟ್ಲಿ ಕಮೆಂಟ್ ಅಲ್ಲಿ ಹಾಕ್ತೀರಿ, ಅದ್ರ ಕೂಡ ಕಂಪ್ಲೀಟ್ಲಿ ಡಿಸ್ಕಷನ್ ಮಾಡ್ತೀನಿ ಪ್ರೀ ಮಾರ್ಕೆಟ್ ಒಳಗಡೆ. ವಿಡಿಯೋ ಇಷ್ಟ ಆಗಿರುತ್ತೆ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತ ಮಾಡೇ ಮಾಡ್ತೀರಿ. Thank you, thank you very much. ನಾವು.